ಲೋಕಾಯುಕ್ತ ರೇಡ್ನಲ್ಲಿ ಕೋಟಿ-ಕೋಟಿ ಸಂಪತ್ತು ಪತ್ತೆಯಾಗಿದೆ. 10 ಅಧಿಕಾರಿಗಳ ಬಳಿಯಲ್ಲಿ ಕೋಟಿ-ಕೋಟಿ ಸಂಪತ್ತಿನ ಖಜಾನೆ ಸಿಕ್ಕಿರುವಂತದ್ದು. ಮಂಡ್ಯ ಪಿಡಬ್ಲ್ಯೂಡಿಇ ಹರ್ಷ ಬಳಿಯಲ್ಲಿ 4.5 ಕೋಟಿ ಸಂಪತ್ತು ಪತ್ತೆಯಾಗಿದೆ. 3 ಸೈಟ್ಗಳು, 2 ವಾಸದ ಮನೆಗಳು, ಜೊತೆಗೆ 15ರಿಂದ 30 ಎಕರೆ ಕೃಷಿ ಜಮೀನು ಕೂಡ ಪತ್ತೆಯಾಗಿರುವಂತದ್ದು. ಎ ಹನುಮಂತರಾಯಪ್ಪ ಅವರ ಮನೆಯಲ್ಲಿ ಇನ್ನು ಇವರು ಜೆಇ ಕೆಆರ್ಐಡಿಎಲ್ ಇವರ ಮನೆಯಲ್ಲೂ ಕೂಡ 2.5 ಕೋಟಿ ಸಂಪತ್ತು ಪತ್ತೆ ಆಗಿರುವಂಥದ್ದು. 3 ವಾಸದ ಮನೆಗಳು, ಕೃಷಿ ಜಮೀನು ಕೂಡ ಈಗಾಗಲೇ ಇರುವಂತದ್ದು ರೇಡ್ ಸಂದರ್ಭದಲ್ಲಿ ಪತ್ತೆ ಆಗಿರುವಂಥದ್ದು. ಸಾಕಷ್ಟು ಕೃಷಿ ಜಮೀನನ್ನ ಕೂಡ ಹೊಂದಿದ್ದಾರೆ ಇವರು, ಮನೆಗಳನ್ನ ಮಾಡಿಕೊಂಡಿದ್ದಾರೆ ಅಂತ ಹೇಳಿ ಕೂಡ ಪತ್ತೆ ಆಗಿರುವಂಥದ್ದು. ಬಳ್ಳಾರಿ ಸಹಾಯಕ ಪ್ರಾಧ್ಯಾಪಕ ಆಗಿರುವಂತಹ ಇನ್ನು ಬಿ ರವಿ ಅವರ ಮನೆಯಲ್ಲೂ ಕೂಡ 2.25 ಕೋಟಿ ಸಂಪತ್ತು ಪತ್ತೆಯಾಗಿದೆ. ಗದಗ್ ವಿದ್ಯುತ್ ನಿಗಮದ ಎಇಇ ಆರ್ಆರ್ ಭಾಸ್ಕರ್ ಬಳಿಯಲ್ಲಿ 1.74 ಕೋಟಿ ಸಂಪತ್ತು ಪತ್ತೆಯಾಗಿದೆ. ಮೈಸೂರಿನ ಪಿಡಬ್ಲ್ಯೂಡಿ ಎಇಇ ಬಳಿಯಲ್ಲಿ 2.07 ಕೋಟಿ ಸಂಪತ್ತು ಪತ್ತೆಯಾಗಿರುವಂಥದ್ದು. ತರೀಕೆರೆ ವಾಣಿಜ್ಯ ತೆರಿಗೆಯ ಅಧಿಕಾರಿ ನೇತ್ರಾವತಿ ಅವರ ಬಳಿಯಲ್ಲಿ 1.98 ಕೋಟಿ ಸಂಪತ್ತು ಪತ್ತೆಯಾಗಿದೆ. ಬಳ್ಳಾರಿ ವಲಯ ಅರಣ್ಯ ಅಧಿಕಾರಿ ರೇಣುಕಮ್ಮ ಅವರ ಬಳಿಯಲ್ಲಿ 2.77 ಕೋಟಿ ಸಂಪತ್ತು ಪತ್ತೆಯಾಗಿರುವಂಥದ್ದು. ಮೈಸೂರಿನ ಮೂಡ ಎಇ ಯಜ್ಞೇಂದ್ರ ಅವರ ಬಳಿಯಲ್ಲಿ 1.06 ಕೋಟಿ ಸಂಪತ್ತು ಪತ್ತೆಯಾಗಿದೆ. ಮಂಗಳೂರು ಮೆಸ್ಕಾಂ ಇಇ ಆಗಿರುವಂತಹ ಶಾಂತಕುಮಾರ್ ಬಳಿಯಲ್ಲಿ 2.44 ಕೋಟಿ ಸಂಪತ್ತು ಪತ್ತೆಯಾಗಿದೆ. ಹಾಸನ ಫುಡ್ ಇನ್ಸ್ಪೆಕ್ಟರ್ ಜಗನ್ನಾಥ್ ಅವರ ಬಳಿಯಲ್ಲಿ 1.90 ಕೋಟಿ ಮೌಲ್ಯದ ಸಂಪತ್ತು ಪತ್ತೆಯಾಗಿದೆ. 10 ಅಧಿಕಾರಿಗಳ ಬಳಿಯಲ್ಲಿ ಸುಮಾರು 24 ಕೋಟಿ ಮೌಲ್ಯದ ಸಂಪತ್ತು ಪತ್ತೆಯಾಗಿದೆ. ಎಸ್, ನಿನ್ನೆ ನಡೆದಂತಹ ರೇಡ್ನಲ್ಲಿ 10 ಅಧಿಕಾರಿಗಳಿಗೆ ಸಂಬಂಧಪಟ್ಟ ಹಾಗೆ 40 ಕಡೆಗಳಲ್ಲಿ ಈಗಾಗಲೇ ರೇಡ್ ಆಗಿರುವಂಥದ್ದು. ಅವರ ಸಂಬಂಧಿಕರು, ರಿಲೇಷನ್ ಏನಿದ್ದಾರೆ, ಸ್ನೇಹಿತರು ಏನಿದ್ದಾರೆ, ಎಲ್ಲರ ಮನೆಯಲ್ಲೂ ಕೂಡ ಶೋಧ ಕಾರ್ಯವನ್ನ ನಡೆಸಲಾಯಿತು. ಸಾಕಷ್ಟು ಅಧಿಕಾರಿಗಳು ಭ್ರಷ್ಟಾಚಾರವನ್ನ ಮಾಡಿದ್ದಾರೆ ಅನ್ನುವಂಥದ್ದು ಕೂಡ ಬಯಲಿಗೆ ಬಂದಿರುವಂಥದ್ದು. 10 ಅಧಿಕಾರಿಗಳ ಬಳಿಯಲ್ಲಿ ಕೋಟಿ-ಕೋಟಿ ಸಂಪತ್ತಿನ ಖಜಾನೆ ಇರುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಮಂಡ್ಯ ಪಿಡಬ್ಲ್ಯೂಡಿ EE ಹರ್ಷ ಅವರ ಬಳಿಯಲ್ಲಿ 4.5 ಕೋಟಿ, ಒಂದಲ್ಲ ಎರಡಲ್ಲ 4.5 ಕೋಟಿ ಸಂಪತ್ತು ಕೂಡ ಪತ್ತೆಯಾಗಿರುವಂಥದ್ದು. 3 ಸೈಟ್ ಅನ್ನ ಹೊಂದಿದ್ದಾರೆ, 2 ವಾಸದ ಮನೆಗಳು, ಜೊತೆಗೆ 15ರಿಂದ 30 ಎಕರೆ ಕೃಷಿ ಜಮೀನನ್ನ ಕೂಡ ಹೊಂದಿದ್ದಾರೆ ಅನ್ನುವಂತಹ ವಿಚಾರ ಕೂಡ. ಬರೀ ಇವರೊಬ್ಬರೇ ಅಲ್ಲ, ಎಲ್ಲರ ಬಳಿಯಲ್ಲೂ ಕೂಡ, ಹನುಮಂತರಾಯಪ್ಪ ಅವರ ಬಳಿಯಲ್ಲೂ ಕೂಡ ಇರ್ಬೋದು, ನೇತ್ರಾವತಿ, ರೇಣುಕಮ್ಮ, ಸಾಕಷ್ಟು ಭ್ರಷ್ಟ ಅಧಿಕಾರಿಗಳ ಬಣ್ಣ ಕೂಡ ಬಯಲಾಗ್ತಾ ಇರುವಂಥದ್ದು. ರೇಡ್ ಸಂದರ್ಭದಲ್ಲಿ ಸಾಕಷ್ಟು ಕೋಟಿ ಮೌಲ್ಯದ ಆಸ್ತಿಗಳನ್ನ ಹೊಂದಿದ್ದಾರೆ, ವಾಸದ ಮನೆಗಳಿರಬಹುದು, ಫಾರ್ಮ್ ಹೌಸ್ಗಳಿರ್ಬೋದು, ಕೃಷಿ ಜಮೀನನ್ನ ಹೊಂದಿದ್ದಾರೆ ಅನ್ನುವಂತಹ ವಿಚಾರ ಕೂಡ ಗೊತ್ತಾಗ್ತಾ ಇರುವಂಥದ್ದು. ಬಳ್ಳಾರಿಯ ಸಹಾಯಕ ಪ್ರಾಧ್ಯಾಪಕರಾಗಿರುವಂತಹ ಬಿ ರವಿ ಅವರ ಬಳಿಯಲ್ಲೂ ಕೂಡ 2.5 ಕೋಟಿ ಸಂಪತ್ತು ಇರುವಂಥದ್ದು ಕೂಡ ಪತ್ತೆಯಾಗಿದೆ. ಗದಗ್ ವಿದ್ಯುತ್ ನಿಗಮದ ಎಇಆರ್ಆರ್ ಭಾಸ್ಕರ್ ಬಳಿಯಲ್ಲೂ ಕೂಡ 1.75 ಕೋಟಿ ಸಂಪತ್ತು ಇರುವಂಥದ್ದು ಕೂಡ ಬಯಲಾಗಿರುವಂಥದ್ದು. ನಿನ್ನೆ ನಡೆದಂತಹ ರೇಡ್ನಲ್ಲಿ ಸಾಕಷ್ಟು ಆಸ್ತಿಯನ್ನ ಹೊಂದಿದ್ದಾರೆ ಇವರು, ಅವ್ಯವಹಾರವನ್ನ ನಡೆಸಿ ಅಂತ ಹೇಳಿ ಕೂಡ ಈಗಾಗಲೇ ಬಯಲಾಗಿರುವಂಥದ್ದು.